ಪ್ರೀತಿಯ ಮುಳಬಾಗಿಲು ತಾಲೂಕಿನ ಕಾರ್ಯನಿರತ ಪತ್ರಕರ್ತರೇ ಹಾಗೂ ನೆಚ್ಚಿನ ಮಾಧ್ಯಮ ಮಿತ್ರರೇ, ಕರ್ನಾಟಕ ರಾಜ್ಯದಲ್ಲಿ ಜೆಡಿಯು ಪಕ್ಷವನ್ನ ಬಲಿಷ್ಠವಾಗಿ ಸಂಘಟನೆ ಮಾಡಲು ನಿಶ್ಚಯಿಸಿದ್ದು, ಈ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತೀಶ್ ಕುಮಾರ್ ಅವರು ಹಾಲಿ ಬಿಹಾರ ಸರ್ಕಾರದ ಮುಖ್ಯಮಂತ್ರಿಗಳು, ಕೇಂದ್ರ NDA ಸರ್ಕಾರದ ಮುಖ್ಯ ನಾಯಕರು ಅವರ ಒಂದು ಸಲಹೆ ಮೇರೆಗೆ ಕರ್ನಾಟಕ ರಾಜ್ಯದಲ್ಲಿ ನಾಡು ಕಂಡಂತ ಅಪ್ರತಿಮ ಆಡಳಿತಗಾರ, ಜನಪರ ಕಾಳಜಿ ವಹಿಸಿ ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನೀಡಿದಂತ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಜೆ ಪಟೇಲ್ ಸರ್ ಅವರ ಪುತ್ರರು, ಮಾಜಿ ಶಾಸಕರು, ಹಾಲಿ ಜೆಡಿಯು ರಾಜ್ಯಾಧ್ಯಕ್ಷರಾದಂಥ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ವೋದಯ ಕಾನ್ಸೆಪ್ಟ್ ಅಂದ್ರೆ ಇದರಲ್ಲಿ ಉತ್ತಮ ಆರೋಗ್ಯ, ಶಿಕ್ಷಣ, ಕೃಷಿ, ಪರಿಸರ ಹಾಗೂ ಆಡಳಿತ, ಈ ಒಂದು ಐದು ಅಂಶಗಳನ್ನ ಒಳಗೊಂಡಂತಹ ಸರ್ವೋದಯ ಅನ್ನೋ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಾವು ರಾಜ್ಯಾದ್ಯಂತ ಮತ್ತೆ ಜೆಡಿಯುನ ಮತ್ತೆ ಪೂರ್ವ ವೈಭವವನ್ನು ಕನ್ನಡದಲ್ಲಿ ಮತ್ತೆ ತರಬೇಕಂತ ಹೇಳಿ ನಿಶ್ಚಯಿಸಿದ್ದು, ಈ ನಿಟ್ಟಿನಲ್ಲಿ ಮೊದಲಿಗೆ ಐದು ಜಿಲ್ಲೆಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತೆ ದಾವಣಗೆರೆ, ಈ ಐದು ಜಿಲ್ಲೆಗಳನ್ನು ನಾವು ಫಸ್ಟ್ ಆಯ್ಕೆ ಮಾಡಿಕೊಂಡು ಅಲ್ಲಿ ಕಲ್ಲಂದೂರು ಪಾಲಿಟೆಕ್ನಿಕಲ್ ಅಂತೇಳಿ ಒಂದು ಕಟ್ಟಡನ ಮಾಡಿ ಒಂದು ವಿದ್ಯಾವಂತರಿಗೆ, ಒಂದಷ್ಟು ಜನ ಕರಕುಶಲ ಕರ್ಮಿಗಳಿಗೆ ಮತ್ತೆ ನಿರುದ್ಯೋಗ ಯುವಕರಿಗೆ ಒಂದು ಉದ್ಯೋಗವನ್ನು ಕೆಲಸ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ಸ್ವದೇಶಿ ಜಾಗರಣ ಮಂಚನ ಒಂದು ಜಿಲ್ಲಾ ಸಂಚಾಲಕ್ಕಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಜೆಡಿಯು ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತೇನೆ. ಶ್ರೀ ಮಂಜುನಾಥೇಶ್ವರ ವಿವಿಧ ದೇಶ ಗ್ರಾಮೀಣ ಸಂಸ್ಥೆಯ ಎನ್ಜಿಒದ CEO ಆಗಿ ನಾನು ಕಾರ್ಯನಿರ್ವಹಿಸ್ತೇನೆ. ಅದ್ರ ಜೊತೆಗೆ HR group of company ಅಂತ ಹೇಳಿದ್ರೆ ನಮ್ಮದು ಕೆಲವು ಇಂಡಸ್ಟ್ರಿ, ಅದಕ್ಕೆ ಚೇರ್ಮನ್ ಆಗಿ ವರ್ಕ್ ಮಾಡ್ತೀನಿ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ, ನಾನು 2014ರಲ್ಲಿ ಮೊದಲ ಬಾರಿಗೆ ಪದವೀಧರ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡಿದ್ದೆ. 2017ರಲ್ಲಿ ಉಪಚುನಾವಣೆಯ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಕಂಟೆಸ್ಟ್ ಅನ್ನ ಮಾಡಿ ಒಂದು ಕಾಂಗ್ರೆಸ್ ಅಭ್ಯರ್ಥಿಗಿಂತ 5 ಪಟ್ಟು ಮತಗಳನ್ನು ಜಾಸ್ತಿ ತಗೊಂಡಿದೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಮಾಡಿ. ಅವಾಗ ಕೋಲಾರ ಜಿಲ್ಲೆಯಲ್ಲಿ ನಮ್ಮದೇ ಲೀಡಿಂಗ್ ಇತ್ತು, ಚಿತ್ರದುರ್ಗ ಮತ್ತು ಕೋಲಾರ. ಇದು ಐದು ಜಿಲ್ಲೆಗಳನ್ನ ಒಳಗೊಂಡಂತ ಕ್ಷೇತ್ರ ಇದು. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತು ದಾವಣಗೆರೆ. ದಾವಣಗೆರೆಯಲ್ಲಿ ಬರೀ ಮೂರು ತಾಲೂಕುಗಳು ಬರುತ್ತೆ. ಒಂದು ದಾವಣಗೆರೆ ಮತ್ತು ಅದ್ರ ಜೊತೆಗೆ ಜಗಳೂರು ಮತ್ತು ಹರಿಹರ. ಈ ಮೂರು ಜಿಲ್ಲೆಗಳ ಮೂರು ತಾಲೂಕುಗಳು ಮಾತ್ರ ಬರುತ್ತೆ ಇದರಲ್ಲಿ. ಇನ್ನು ಉಳಿದಂಥ ಎಲ್ಲ ನಾಲ್ಕು ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳನ್ನು ಒಳಗೊಂಡಂತೆ ಈ ಕ್ಷೇತ್ರ. ಇದರಲ್ಲಿ ಮೊದಲಿಗೆ 2014ರಲ್ಲಿ ಬರೀ 98,000 ಓಟ್ ಇತ್ತು. ಅದಾದ ನಂತರ ಮೊನ್ನೆ 1,90,000 ಆಯಿತು ಓಟ್. ಯಾವಾಗ? 2000ದಲ್ಲಾಗಿದೆ, 2020ರಲ್ಲಾಗಿದೆ ಚುನಾವಣೆಯಲ್ಲಿ. ಈ ಒಂದು 2026 ಬರ್ತಕ್ಕಂಥ ಜೂನಲ್ಲಿ ಬರ್ತಕ್ಕಂಥ ಚುನಾವಣೆಗೆ ನಾವೀಗಾಗಲೇ 6 ತಿಂಗಳಿಂದ ಮೊದಲಿಲ್ಲಿ ಜನವರಿ 22 ತನಕ ಮೇಲೆ ಬಂದು ಪೂಜೆ ಮಾಡೋದ್ರ ಮುಖಾಂತರ ಸ್ಟಾರ್ಟ್ ಮಾಡಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ನಾವು ಎನ್ರೋಲ್ಮೆಂಟ್ ಮತ್ತೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ ಎಲ್ಲರೂ. ಯಾಕಂದ್ರೆ ಎಷ್ಟೋ ಜನ ಪದವೀಧರಿಗೆ ಈ ಚುನಾವಣೆ ಬಗ್ಗೆ ಗೊತ್ತಿರೋದಿಲ್ಲ, ಎನ್ರೋಲ್ಮೆಂಟ್ ಪ್ರಕ್ರಿಯೆ ಯಾವ ರೀತಿ ಅಂತ ಗೊತ್ತಿರೋದಿಲ್ಲ. ಆಮೇಲೆ ಇನ್ನೂ ಕೆಲವ್ರಿಗೆ ಏನಪ್ಪಾ ಅಂದ್ರೆ ಆಲ್ರೆಡಿ ಮಾಡ್ತಿರೋ ಸಹ ನಾವು ಮಾಡ್ತಿದ್ವಿ ಅಂತ ಹೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಪ್ರತಿಯೊಬ್ಬ ಪದವೀಧರನು ಸಹ ಡಿಗ್ರಿ ಕಂಪ್ಲೀಟ್ ಆಗಿ 3 ವರ್ಷ ಆಗಿರ್ಬೇಕು. 3 ವರ್ಷ ಆಗಿದ್ದ ಪ್ರತಿಯೊಬ್ಬ ಪದವೀಧರನು ಸಹ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ. ನವೆಂಬರ್ ಅಲ್ಲಿ ಎನ್ರೋಲ್ಮೆಂಟ್ ಬರುತ್ತೆ. ಈಗಾಗಲೇ ನೋಂದಣಿ ಮಾಡ್ತಿರೋ ಸಹ ಪ್ರತಿಯೊಬ್ಬರು ಮತ್ತೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಇದು ಪ್ರತಿ ಚುನಾವಣೆಗೂ ಎನ್ರೋಲ್ಮೆಂಟ್ ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟು ಎಷ್ಟು ಜನಕ್ಕೆ ಅದು ಗೊತ್ತಿರೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ನಮ್ದು ಇದೆಯಲ್ಲ ಅಂತ ಹೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಎಲ್ಲರೂ ದಯವಿಟ್ಟು ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ. ನವೆಂಬರ್ ಅಲ್ಲಿ ನೋಟಿಫಿಕೇಶನ್ ಆಗುತ್ತೆ. ದಯಮಾಡಿ ಈ ಬಾರಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ತಮ್ಮಲ್ಲಿ ಎಲ್ಲ ಮುಳುಬಾಗಿಲಿನ ಎಲ್ಲ ಪದವೀಧರ ಮತದಾರರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಒಬ್ಬ ಒಳ್ಳೆಯ ಅಭ್ಯರ್ಥಿಗೆ ಮತವನ್ನು ಕೊಟ್ಟಾಗ ನಾನು ಯಾವ ರೀತಿ ಮುಂದೆ ವಿಧಾನ ಪರಿಷತ್ತಲ್ಲಿ ತಮ್ಮೆಲ್ಲರ ಒಂದು ಸಮಸ್ಯೆಗಳನ್ನು ಧ್ವನಿ ಎತ್ತಲಿಕ್ಕೆ ಅವಕಾಶ ಆಗುತ್ತೆ. ಮತ್ತೆ ಅತ್ಯಂತ ಇದುವರೆಗೂ ಯಾರು ಯಾವ MLCಗಳನ್ನು ಸಹ ಒಂದು ಧ್ವನಿ ಎತ್ತಿರಬಾರ್ದು ಅಂದ್ರೆ ಈ ಸಮಸ್ಯೆ ಬಗ್ಗೆ ಆ ರೀತಿ. ಯಾಕಂದ್ರೆ ಆಗಲೇ ಸಾಹೇಬ್ ನಾನು ಹೇಳಿದ್ರು, ಈಗ ಎಲ್ಲರೂ ಅನಿವಾರ್ಯತೆಯಿದ್ದಾರೆ, ಡಾಕ್ಟರ್ ನಾಗರಾಜ್ ಆಗೋಲ್ಲ, ಅವ್ರ ಸ್ವಂತ ಯೋಚನೆ ಇರುತ್ತೆ ಅಂತ. ಈಗ ಎಲ್ಲ ಪಕ್ಷದಲ್ಲಿ ಹೈಕಮಾಂಡ್ ಮತ್ತೆ ರಾಜ್ಯ ಅಧ್ಯಕ್ಷರಾಗ್ಬೋದು ಅಥವಾ ಆ ಪಕ್ಷದ ಒಂದು ನಿರ್ಧಾರ ಇರುತ್ತೆ, ನೀವು ಅದು ಮಾತ್ರ ಇದು ಮಾಡಬಾರ್ದು ಅಂತ. ಅದೇ ಸಾಹೇಬ್ರು ಹೇಳಿದ್ರೆ ಫ್ರೀಡಮ್ ಅಂದ್ರೆ ಜನಗಳಿಗೆ ಒಳ್ಳೇದನ್ನ ನೀವು ಎಂಥದೇ ರೀತಿಯಲ್ಲಿ ಯಾವಾಗ ಮಾಡಿದ್ರು ಸಹ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ, ನೀವು ನಮ್ಮನ್ನ ಕೇಳೋ ಅವಶ್ಯಕತೆ ಇಲ್ಲ, ಮಾಡ್ಬೋದು ಅಂತೇಳಿ ಒಂದು ನನಗೆ ಧೈರ್ಯವನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಸಂಚಲನ ಮಾಡಿದ್ವಿ. ಆಗಲೇ ಒಂದು ಸುತ್ತು ಟೋಟಲಿ ಎಲ್ಲ ಐದು ಜಿಲ್ಲೆ ಮುಗಿಸ್ಕೊಂಡ್ಬಿಟ್ಟಿದ್ವಿ. ಈಗ ತಾಲೂಕು ವೈಸ್ ಹೋಗ್ತಾ ಇದ್ವಿ, ನೆಕ್ಸ್ಟ್ ಹೋಬಳಿ ವೈಸ್ ಹೋಗ್ತೀವಿ. ಈಗ ತಾಲೂಕು ವೈಸ್ ಆಗಲೇ ಎಲ್ಲ ದಾವಣಗೆರೆ ತಾಲೂಕು ವೈಸ್ ಕೂಡ ಮುಗಿಸಿದೀವಿ ದಾವಣಗೆರೆ ಜಿಲ್ಲೆಯಲ್ಲಿ. ಈಗ ಚಿತ್ರದುರ್ಗ ಜಿಲ್ಲೆ ಮುಗಿಸಿದ್ವಿ, ಚಿಕ್ಕಬಳ್ಳಾಪುರ ಮುಗಿಸ್ಕೊಂಡ್ ಬರ್ತಾ ಇದ್ವಿ, ಚಿಕ್ಕಬಳ್ಳಾಪುರ ಜಿಲ್ಲಾಕ್ಕೆ ಈಗಾಗಿದೆ. ಈಗ ಎರಡನೇ ರೌಂಡ್ ಮತ್ತೆ ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತಾಲೂಕು ವೈಸ್ ತಾಲೂಕು ವೈಸ್ ಹೋಗ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮುಳಬಾಗಿಲಿಗೂ ಬಂದಿದ್ವಿ. ಮುಳಬಾಗಿಲೆಲ್ಲ ಇವತ್ತೆಲ್ಲ ಶಾಲಾ ಕಾಲೇಜಿಗೆ ಭೇಟಿ ಕೊಡ್ತೀವಿ, ಕೋರ್ಟಿಗೆ ಭೇಟಿ ಕೊಡ್ತೀವಿ. ಅದ್ರ ಜೊತೆಗೆ ತಾಲೂಕು ಆಫೀಸು ಎಲ್ಲೆಲ್ಲಿ ಪದವೀಧರರು ಜಾಸ್ತಿ ಸಿಗ್ತಾರೆ ಅದಕ್ಕೆಲ್ಲ ನಾವು ಭೇಟಿಯನ್ನು ಕೊಟ್ಟು ಅವರಿಗೆ ಒಂದು ಮತಯಾಚನೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ ಸರ್. ಅಂದ್ರೆ ಏನು ಮತ್ತೆ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ, ದಯಮಾಡಿ ಒಳ್ಳೆ ವ್ಯಕ್ತಿಗೆ ಮತಗಳನ್ನ ಕೊಡಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಏನಾರ ಬೆಟ್ಟದ ಜನರು ಹೇಳ್ತೀರಾ?
ಸಪೋರ್ಟ್
ಇವಾಗ ಅನಕ್ಷರಸ್ಥರಿಗಿಂತ ಓಟ್ ಅಕ್ಷರಸ್ಥ ಓಟ್ ಮೌಲ್ಯ ಕಷ್ಟೇ. ಮೌಲ್ಯ ಅಂದ್ರೆ
ಅದು ಗೊತ್ತಾಯ್ತು, ನಾನು ಕೇಳ್ತಾ ಅರ್ಥ ಆಯ್ತು ಸರ್. ಈಗ 2014ರಲ್ಲಿ ನಾನು ಸರ್, ಅದು ನಾನು ನಿಮ್ಗೆ ಅದಕ್ಕೆ ಹೇಳಿ ಸರ್ ನನಗೆ.
ಈ ಮೌಲ್ಯ.
ಸರ್, ಆಗುತ್ತೆ ನಾನು ಹೇಳ್ತೀನಿ.
ಅಲ್ಲ, ಈ ಪ್ರಶ್ನೆಗೆ ಆಗುತ್ತಾ ಅನ್ನೋದು ನೀವು ನಮ್ಮನ್ನ ಕೇಳೋದಲ್ಲ, ನಿಮ್ಮನ್ನ ನೀವು ಕೇಳ ಆಗಬೇಕೋ ಬೇಡವಾ ಅದು?
ಆಗ್ಬೇಕು ಸರ್, ನೀವು
ಆಗ್ಬೇಕು.
ಹಾ.
ಬಿಕ್ಕಟ್ಟು ರಾಜಕಾರಣ.
ಇಲ್ಲ ಸರ್, ನೀವೆಲ್ಲ ಮನ್ಸು ಮಾಡಿ ಆಗುತ್ತೆ ಸರ್.
ನೀ ಇಲ್ಲಿವರೆಗೂ ಆಗಿರೋದನ್ನ ಬಿಟ್ಬಿಡೋಣ.
ಕಡೆ ಹೇಗಿದೆ ಅನ್ನೋ
ಮುಂದಕ್ಕೆ ನಾವು ಏನ್ ಆಗಬೇಕು ಅನ್ನೋದ್ರ ಕಡೆ ಕೆಲಸ ಮಾಡೋಣ.
ಟೀಚರ್ಸ್.
ಅಲ್ಲಿ ನಾವು ಒಂದ್ ನಿಮಿಷ, ಒಂದ್ ನಿಮಿಷ. ಅವರು ನಮ್ಮ ಅಸಹಾಯಕತೆ ಒಳಗಡೆ ನಮ್ಮ ಕೈಲಿ ಆಗಲ್ಲ ಅಂತಂದೇಳಿ ಯಾರೋ ಬಲಿಷ್ಠರು ಅಂತಂದೇಳಿ ನೋಡೋದು ಸರಿನಾ? ಅಥವಾ ನಾವು ಒಂದಷ್ಟು ಜನ ಸಂಘಟನೆ ಅಂತಂದೇಳಿ ಗಣಾಚಾರ ಅಂತ ಬರುತ್ತೆ, ಅವೇರ್ನೆಸ್ ಬೇಸ್ಡ್ ಕಲೆಕ್ಟಿವ್ ಆಕ್ಷನ್ ಅಂತ. ನಾವೊಂದು ಅರಿವಿನ ಆಧಾರದ ಮೇಲೆ ಒಟ್ಟಾಗಿ ಸೇರ್ಕೊಂಡು ಯೋಚನೆ ಮಾಡಿ, ಒಬ್ರಿಗೊಬ್ರು ಮಾತಾಡಿ, ಅದ್ರ ಮೂಲಕ ನಾವು ಗೆಲ್ಲೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಇದೆ. ಬಟ್ ನಮ್ಮ ಮನಸ್ಸಿನೊಳಗಿರುವಂತ ಅನುಮಾನನ ತೆಗೆದಾಕರ್ ಯಾರು? ನಾವೇನಾರ ದುಡ್ಡು ಕೊಟ್ಟು ತೆಗೆದಾಕಕ್ಕಾಗತ್ತ ಅದನ್ನ?
ಸರ್, ಈಗ ಮತದಾರರು ಸರ್, ಹೌದು. ಈಗ ಮತದಾರರು ಅರಿವು ಬಂದಿದೆ ಸರ್. ಏನಪ್ಪಾ ಅಂದ್ರೆ, ಇವರು ವೋಟ್ ತಗೊಂಡು ಹೋದವರು ನಾವೆಲ್ಲೇ ಹೋಗಿ ಅದೇ ಹೇಳ್ತಾ ಇದ್ದಾರೆ, ನೀವು ದಯವಿಟ್ಟು ದುಡ್ಡು ಕೊಡಬಾರ್ದು ಸರ್, ನಮ್ಮ ಸಮಸ್ಯೆಗೆ ಸ್ಪಂದನೆ ಕೊಡ್ಬೇಕಂತ. ಈಗಾಗಲೇ ಶಿಕ್ಷಕರು ಆಲ್ರೆಡಿ ಅವರವ್ರ ಇದ್ರಲ್ಲೇ ಅಸೋಸಿಯೇಷನ್ ಏನ್ ಮಾತಾಡ್ಕೊತಿದ್ದಾರೆ ಸರ್, ಇದುವರೆಗೂ ಗೆದ್ದೋದವ್ರು ನಮ್ಮ ಸಮಸ್ಯೆ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಅದೇ ಈಗ ಅವ್ರೇನೋ ಕೊಟ್ಟಾಗ ನಾವು ತಗೊಂಡಿದ್ದೀವಿ, ಆ ಒಂದು ಅರಿವು ನಮಗೆ ಬಂದಿದೆ. ದಯವಿಟ್ಟು ದುಡ್ಡು ಕೊಡದೆ ಚುನಾವಣೆ ಮಾಡಿ ಅಂತ. ಒಂದು ಈ ಸರಿ ಸಾಧ್ಯ ಇದೆ ಅನ್ನೋಕೆ ಇನ್ನೊಂದು ಇದು ಹೇಳ್ತೀನಿ ಸರ್. ಯಾಕಂದ್ರೆ ನಾನು ಆಗಲೇ ಹೇಳಿದೆ, ಏನು ನಿಮ್ಗೆ ಸಂಕೇತ ಹೇಳಿದೆ, ಏನು 2014ರಲ್ಲಿ ಬರೀ 98,000 ಇತ್ತು, ಆಮೇಲೆ 1,98,000, ಈ ಸರಿ 4 ಲಕ್ಷವರೆಗೂ ಹೋಗುತ್ತೆ ಸರ್ ಎನ್ರೋಲ್ಮೆಂಟ್. 4 ಲಕ್ಷಕ್ಕೆ ಯಾರೂ ಸಹ ಇದು ಮಾಡಕ್ ಹೋಗೋದಿಲ್ಲ ಸರ್. ಒಬ್ಬ MLC ಅಭ್ಯರ್ಥಿ ಇದ್ರಲ್ಲಿ ಬಂದ್ರೆ ಕೊಡೋದು ಅದು ಆಗೋದಿಲ್ಲ ಸರ್, ಅವ್ರ ಕೈಲಿ ಆಗೋದಿಲ್ಲ. ಒಂದು ಈ ಸರಿ ಮತದಾರರು ಬುದ್ಧಿವಂತ ಆಗ್ತಾರೆ ಸರ್. ಈಗ ನಾವೆಲ್ಲೇ ಕೊಡೋದು, ದಯವಿಟ್ಟು ದುಡ್ಡು ಕೊಡಬೇಡಿ ಸರ್, ನೀವು ಒಳ್ಳೆ ಕೆಲಸ ಮಾಡಿ ಸಾಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಈಗ ಅಸೋಸಿಯೇಷನ್ಸ್ ಆಲ್ರೆಡಿ ಅವರೇ ಅನೌನ್ಸ್ ಮಾಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈಗ ಮೊನ್ನೆ ಕೋಲಾರ ಜಿಲ್ಲೆಯಲ್ಲಿ ಟೀಚರ್ ಅಸೋಸಿಯೇಷನ್ ನನಗೆ ಟೀಚರ್ಸ್ ಯಾವ್ದಾದ್ರು ಮೀಟಿಂಗ್ ಸಿಕ್ಕಾಗ ಅವರೇ ಹೇಳಿದ್ರು, ಇಲ್ಲ ಸರ್, ದಯವಿಟ್ಟು ದುಡ್ಡು ಮಾಡುವ ಸರ್, ಯಾಕಂದ್ರೆ ಈಗ ನಾವು ಕೂಡ ಶಿಕ್ಷಕ ಚುನಾವಣೆ ಕೂಡ ನಾವು ದುಡ್ಡು ಕೊಡಕ್ಕೆ ಸ್ಟಾರ್ಟ್ ಮಾಡಿ ಸರ್. ಈಗ ಒಳ್ಳೊಳ್ಳೆಯವರೆಲ್ಲ ನಾವು ತೋರ್ತಾ ಇದ್ವಿ, 8,000 ಕೆಲಸ ಇದ್ದಾರೆ ಅಂತ ಹೇಳಿ ಅವರ ಸಂಘಗಳಲ್ಲೇ ಆ ಥರ ಸ್ಟಾರ್ಟ್ ಆಗಿದೆ ಅಂತ ಅವರು ಬೇಸರ ಬಂದಿದೆ. ಈಗ ಅದೇ ರೀತಿ ಈಗ ಮಾಮೂಲಿ ಈಗ ಹಳ್ಳಿಗಳಲ್ಲಿ ಕೂಡ ನಿಮ್ಗೆ ಗೊತ್ತಿದೆ, ಇವತ್ತು ಗ್ರಾಮ ಪಂಚಾಯತಿ ಗೆಲ್ಬೇಕಂದ್ರೆ ಯಾವ ರೀತಿ ಇದೆ, ಮತ್ತೆ ಅವ್ರು ಕೆಲಸ ಮಾಡೋದಿಲ್ಲ, ಅಲ್ಲಿ ಕೆಲಸ ಆಗೋದಿಲ್ಲ ನಮ್ಗೆ ಗೊತ್ತಿದೆ. ಆ ಅವೇರ್ನೆಸ್ ನಾವು ಮಾಡ್ಬೇಕು, ನಮ್ಮ ಜೊತೆಗೆ ನೀವು ಮಾಡ್ಬೇಕು. ಇಂಪಾರ್ಟೆಂಟು ಈ ಪತ್ರಕರ್ತರು ಅವರೆಲ್ಲ ಸ್ವಲ್ಪ ಎಚ್ಚರಿಸ್ಬೇಕು ಸರ್, ಈ ಥರ ಹಿಂಗಾಗಿದೆ ಅಂತ ಹೇಳಿ. ಏನೋ ದುಡ್ಡು ಕೊಟ್ಟು ಗೆದ್ರೆ ಅವ್ರು ಮತ್ತೆ ದುಡ್ಡು ಮಾಡಕ್ಕೆ ನೋಡ್ತಾರೆ, ಮತ್ತೆ ಸಮಸ್ಯೆ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ, ಅದು ಆಗೋದಿಲ್ಲ. ಈ ಒಂದು ಇಂಡಲ್ಲಿ ರಿಲೇಟೆಡ್ ಸರ್.
ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮ್ ಅಲ್ಲಿ ಬಂದ್ರು. ಆ ಎಲೆಕ್ಷನ್ ಟೈಮ್ ಈ ಎಲೆಕ್ಷನ್ ಈಗ ಬಂದಿರೋ ಕ್ಯಾನ್ವಾಸ್ ಮಾಡಿದ್ರು.
ಸುಮಾರು ಕಟ್ಟೆಗಳಾಯ್ತು, ಸುಮಾರು ಸಮಸ್ಯೆ. ಬಟ್ ನೀವು ಆ ಸಮಸ್ಯೆಗೆ ಏನಾದರೂ ರಾಜಿ ಕೊಡ್ತಾ ಕೆಲಸ ಮಾಡಿ.
ಸರ್, 100% ನಾನು ಪ್ರತಿ ಶಿಕ್ಷಕರ ಸಮಸ್ಯೆಗಳು ಇದೆ ಸರ್. ನೀವೆಲ್ಲೇ
ಅಲ್ಲ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ನೀವು ಹೇಳಿದ PET master ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ರು, ಮಾರ್ಪಾಡು ಮಾಡಿಲ್ಲ.
ಹೌದು ಸರ್. ಸರ್, ಸ್ಪಂದನೆ ಇಲ್ಲ ಸರ್.
ಸೊ ಅದಕ್ಕೆ ಏನಾದ್ರು ಸ್ಪಂದಿಸ್ತಾ?
ರೀಸೆಂಟಾಗಿ ಸಾಹೇಬರು ಕರ್ಕೊಂಡು ಹೊರಟಿವ್ರ ಹತ್ರ ಇಲ್ಲಿ ನೋಡಿ, ಮತ್ತೆ ಒಂದು ತಿಂಗಳ ಕೆಳಗಡೆ ಇವರು ಯಾರು ನಮ್ಮ ಅತಿಥಿ ಉಪನ್ಯಾಸಕರು ಇವರು ಫ್ರೀಡಮ್ ಪಾರ್ಕ್ ಅಲ್ಲಿ ಕೂತ್ಕೊಂಡಿದ್ರು. ಅದೆಲ್ಲ ಮಾತಾಡ ಅಲ್ಲೇ ನಾನು ಯಾವ ಯಾವ ಗೆದ್ದಿರ್ತಕ್ಕಂಥ ಇವರು ಬಂದಿರ್ಲಿಲ್ಲ, ಯಾರು ಪ್ರತಿನಿಧಿ ಬಂದಿಲ್ಲ. ಸಾಹೇಬರು ನಾವೆಲ್ಲ ಹೋಗಿ ಕೂತ್ಕೊಂಡು ನಾವು ಯಾವತ್ತು ಇದು ಗುರು ಪೌರ್ಣಮಿ ದಿವಸನೇ ನಾವು ಅಲ್ಲಿ ಕೂತ್ಕೊಂಡು ನಾವು ಸಹ ಧನ್ಯ ಕೂತ್ಕೊಂಡು ನಾವು ಏನ್ ಮಾಡಿದ್ವಿ, ಆ ಸಮಸ್ಯೆ ತಗೊಂಡೋಗಿ ದೊಡ್ಡ ಮಟ್ಟದಲ್ಲಿ ಇದು ಮಾಡಿದ್ವಿ. ಅದ್ರ ಜೊತೆಗೆ ನೀವು ಯಾವುದೇ ಶಿಕ್ಷಕ ಕೇಳಿ, ಡಾಕ್ಟರ್ ನಾಗರಾಜ್ ಅವರು ಯಾವುದೇ ಒಂದು ಶಿಕ್ಷಕರ ಸಮಸ್ಯೆಗಳಾದಾಗ ಇರ್ತಾರ ಅಂತೇಳಿ ಫಸ್ಟ್ ನಾನೇ ಇರ್ತೀನಿ ಮುಂದೆ.
ಆಮೇಲೆ ಹೊರಗುತ್ತಿಗೆ ಮತ್ತು ಎರಡೇ ಸರ್ಕಾರದ ಕಾಲ್ ಮಾಡ್ತಾರೆ. ಉದ್ಯೋಗ, ನಿರುದ್ಯೋಗ ಸಮಸ್ಯೆ, ಹುಡುಗರು ಓದಿರ್ತಾರೆ. ನೆಕ್ಸ್ಟ್ ಇವರು 10 ವರ್ಷ ಆದ್ರೆ ನೆಕ್ಸ್ಟ್ ಬ್ಯಾಚ್ ಬಂದ್ಬಿಡುತ್ತೆ.
ಸರ್, ಈಗ 2,80,000, 2,80,000 ಎಲ್ಲ ಇಲಾಖೆಗಳು ಸೇರಿ ಕರ್ನಾಟಕದಲ್ಲಿ ಸರ್ಕಾರಿ ಹುದ್ದೆ ಖಾಲಿ ಇದೆ ಸರ್. 2,80,000, 87,000 ಇದೆ ಖಾಲಿ ಇದೆ ಸರ್ ಹುದ್ದೆ. ನಾನು ಇದ್ರ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟ ಹೋರಾಟ ಮಾಡಿ ಸರ್ಕಾರಕ್ಕೂ ಮನವಿನ ಸಹ ಸಲ್ಲಿಸಿದ್ದೀನಿ. ಒಂದು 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 ಇದ್ರಲ್ಲಿ ಬಂದಿತ್ತು, ಇದರಲ್ಲಿ ಪೇಪರ್ ಇದರಲ್ಲಿ ನಂದು ಬಂದಿತ್ತು, ಈ ಥರ ದೊಡ್ಡ ಹೋರಾಟ ಮಾಡಿದ್ದಾರೆ ನನಗೆ ಕೊಡಿ ಅಂತ ಇದ್ದು. ಈಗೆಲ್ಲ ಬ್ಯಾಕೆ ಬಂದಿತ್ತು ಸರ್.
ಇದ್ರ ಬಗ್ಗೆ ನೀವೇ ಹೇಳ್ತಾರೆ, JDU ಪಕ್ಷ ಇಡೀ ರಾಜ್ಯದಲ್ಲಿ.
ಈಗ ನೀವ್ ಹೇಳ್ತಾ ಇರೋದು ಈ ಸಮಸ್ಯೆಗಳೇನಿದಾವೆ, ಇದಕ್ಕೆ ಇದು ಹೆಂಗೆ ಅಂತಂದ್ರೆ ಎಲೆಗಳಿಗೆ ನೀರ್ ಹಾಕಿ ನೀರ್ ಹಾಕ್ದಂಗೆ ಆಗುತ್ತೆ ಹೊರತು ರೂಟ್ ಕಾಸ್ ಏನು ಅಂತ ಅನ್ನೋದಕ್ಕೆ ಹೋಗ್ಬೇಕು. ನೀರ್ ಹಾಕಬೇಕಾದ್ರೆ ಈ ತರದ ಅವ್ಯವಸ್ಥೆ ಆಗಿದೆ, ಜನರಿಗೆ ಕೆಲಸ ಇಲ್ಲ, ಇದಕ್ಕೇನು ರೂಟ್ ಕಾಸ್ ಏನು ಅಂತ ನಾವು ಆಳಕ್ಕೆ ಕೇಳಿದ್ರೆ ನಾನು ಮೊದ್ಲೇ ಹೇಳ್ದಂಗೆ ಎಲ್ಲ ಸುತ್ಕೊಂಡು ನಮ್ಮ ಹತ್ರನೇ ಬರುತ್ತೆ. ಇಂಥ ವ್ಯವಸ್ಥೆ ಮಾಡ್ಕೊಂಡಿದೀವಿ ನಾವು, ಯಾರೋ ಮಾಡಿರೋದಲ್ಲ ಇದು. ಈ ವ್ಯವಸ್ಥೆ ನಾವು ಮಾಡ್ಕೊಂಡಿದೀವಿ. ಇವ್ರಿಗೆಲ್ಲ ಗ್ರಾಜುಯೇಟ್ಸ್ಗೆ ಕೆಲಸ ಇಲ್ಲ, ಯಾರಿಗೂ ಕೆಲಸ ಇಲ್ಲ, ಈ ಥರದ ವ್ಯವಸ್ಥೆ. ಇದಕ್ಕೆ ಬದಲಾವಣೆ, ಇದಕ್ಕೊಂದು ಪರಿವರ್ತನೆ ತರಬೇಕು ಅಂದ್ರೆ ಈಗ ಇವರೊಂದು ಮಾದರಿ ಮಾಡಿದ್ದಾರೆ, ಕಲ್ಲಂದೂರು ಪಾಟ್ರಿ ಕ್ಲಸ್ಟರ್ ಅಂತ ಏನ್ ಮಾಡಿದ್ದಾರೆ. ಅಲ್ಲಿ ಸುಮಾರು ಜನರಿಗೆ ಕೆಲಸ ಕೊಡೋದಕ್ಕೆ ಅಂತ ಏನ್ಬೇಕು, ಇವರು ಎಲ್ಲ ಹೋಗಿ ಕೆಲ್ಸಕ್ಕೆ ಸೇರ್ಬೋದಿತ್ತು.
ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಮಾಡಬೇಕು.
ಹೌದು ಸರ್. ಈಗ ನಾವು ಜೊತೆಗೆ
ಅಷ್ಟೇ ಕಾನ್ಸೆಪ್ಟ್.
ಹೌದು.
ಇದು ಸ್ವಯಂ ಉದ್ಯೋಗದ ಬಗ್ಗೆ ನಾವು KVS ಅಲ್ಲಿ ಏನ್ ಮಾಡ್ತಿದ್ವಿ, ಉಚಿತ ಟ್ರೈನಿಂಗ್ ಅನ್ನು ಕೊಟ್ಟು ಉಚಿತವಾಗಿ KVS sir, Khadi Village Industry Commission ಅಲ್ಲಿ ನಾವೇನ್ ಮಾಡ್ತೀವಿ, ಟ್ರೈನ್ ಮಾಡ್ಕೊಂಡು ನಮ್ಮ ಜೀವನ ನಾವು ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅಗರಬತ್ತಿ ಮಾಡ್ತಕ್ಕಂಥ ಕಾರ್ಖಾನೆಗಳಿಗೆ ಮತ್ತೆ ಇವ್ರಿಗೆ ಎಂಪ್ಲಾಯ್ಮೆಂಟ್ ಯಾವ ತರ ಮಾಡಬೇಕು ಟ್ರೈನಿಂಗ್ ಅನ್ನು ಕೊಟ್ಟು ಮತ್ತೆ ಅವ್ರಿಗೆ ಉಚಿತವಾಗಿ ಮಿಷನ್ ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಅಡಿಕೆ ತಟ್ಟೆಗಳ ಪ್ಲೇಟ್, ಊಟದ ಮಾಡ್ತಕ್ಕಂಥ ಪ್ಲೇಟ್ಗಳಾಗ್ಬೋದು, ಅಗರಬತ್ತಿ ಆಗಿರ್ಬೋದು, ಕುಂಭಗಾರಿಕೆ ಮಾಡ್ತಕ್ಕಂಥದ್ದು. ನಾವು ಮೊನ್ನೆ ರೀಸೆಂಟ್ ಆಗಿ 518 ಜನಕ್ಕೆ ಕುಂಭಗಾರಿಕೆ ಮಾಡ್ತಕ್ಕಂಥ ಮಿಷಿನ್ಸ್ ಫ್ರೀ ಕೊಡ್ತೀವಿ. ಅಂದ್ರೆ ಟ್ರೈನಿಂಗ್ ಅನ್ನು ಕೊಟ್ಟು ಸಹ ಜೊತೆಗೆ ಆಮೇಲೆ ಟೂಲ್ ಕಿಟ್ಸ್, ಇದ್ರದ್ದು ಪ್ಲಂಬಿಂಗ್ ಅಂತ ಟೂಲ್ ಕಿಟ್ಸ್ ಕೊಡ್ತಾ ಇದ್ವಿ. ಶೂಗಳನ್ನ ಮಾಡ್ತಕ್ಕಂಥ ಮಿಷಿನ್ಸ್ ಅದನ್ನ ಕೊಡ್ತಿದ್ವಿ. ಮಹಿಳೆಯರಿಗೆ ಟೈಲರಿಂಗ್ ಅನ್ನ KVS ಜೊತೆಗೆ ನಾವು ಟ್ರೈನ್ ಮಾಡ್ಕೊಂಡು ಮಾಡ್ತಿದ್ವಿ. ಮತ್ತೆ ಹಣ್ಣು ಮತ್ತೆ ಜ್ಯೂಸ್, ಹಣ್ಣುಗಳಲ್ಲಿ ಮತ್ತೆ ತರಕಾರಿಗಳಲ್ಲಿ ಸಂಸ್ಕರಣೆ ಮಾಡಿ ಜ್ಯೂಸ್ ಮತ್ತೆ ಕೆಚಪ್ಗಳನ್ನು ಮಾಡ್ತಕ್ಕಂಥ ಟ್ರೈನಿಂಗ್ ಕೊಟ್ಟು ಎಲ್ಲ ಕೊಡ್ತಾ ಇದ್ವಿ. ಬಟ್ ನಾವೇನಪ್ಪ ಅಂದ್ರೆ ಈ ಬೇರೆಯವ್ರ ತರ ಬಂದು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ನಾವು ಈ ತರ ಎಲ್ಲ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಪ್ರಚಾರ ತಗೊಳಕ್ ಹೋಗೋದಿಲ್ಲ.
ಗ್ಯಾರಂಟಿ ಜಾರಿ ಮಾಡ್ತಾರೆ.
ರಾಜ್ಯದಲ್ಲಿ ಯಾವ ಥರ ಅಭಿವೃದ್ಧಿ ಆಗ್ತಾ ಇದೆ, ಎಲ್ಲ ಇಲಾಖೆಗಳು ಡೆವಲಪ್ಮೆಂಟ್ ಆಗ್ತಾ ಇದೆ. ನೀವು ಕೇಳಿರುವ ಪಕ್ಷದಿಂದ ಏನು ಹೋರಾಟ?
ನಾವು ಎಲ್ಲ ಜನರಿಗೆ ತಿಳುವಳಿಕೆ ಕೊಡೋದಷ್ಟೇ.
ತಿಳುವಳಿಕೆ ಕೊಟ್ಟಿದ್ದೀವಿ ಸರ್ ಅಷ್ಟೇ.
ತಿಳುವಳಿಕೆ ಏನು ಅಂದ್ರೆ, ಅಲ್ಲ, ಈಗ ಅವ್ರು ಕೊಡ್ತಿರೋದು ತಪ್ಪು ಅಂತ ಹೇಳಲ್ಲ, ಆದ್ರೆ ಅದ್ರ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ನೋಡ್ಬೇಕು.
ಹೌದು.
ಹಣಕ್ಕಾಗಿ ಅಂಥದ್ದು, ಮತಕ್ಕಾಗಿ, ನಮಗೆ ಮತ ಬರಲಿ ಅಂತಂದೇಳಿ ಮೊದಲಿಗೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳೋದು ಒಂದ್ ಥರದ ಭ್ರಷ್ಟಾಚಾರ.
ಮತಕ್ಕಾಗಿ
ಆದ್ರೆ ನೀವು ಓಟ್ ಹಾಕ್ರಿ, ಆಮೇಲೆ ನಾವು ನಿಮ್ಗೆ ಇದನ್ನ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತ ಹೇಳೋದು ಕೂಡ ಭ್ರಷ್ಟಾಚಾರನೇ. ಆ ಥರದಿಂದ ಇದು ಭ್ರಷ್ಟಾಚಾರ ನಡೀತಾ ಇರೋಂಥದ್ದು. ಅದು ಅದು ಆದ್ನಾರು ಅವ್ರು ಅನುಭವಿಸ್ತಾರೆ. ಈಗಾಗಲೇ ಅದನ್ನ ಹ್ಯಾಂಡಲ್ ಮಾಡೋಕ್ಕಾಗದಷ್ಟು ಇದಕ್ಕೆ ಬಂದಿದೆ ಅದು.
ಇದಕ್ಕೆ
ದುಡ್ಡಿಲ್ಲ ಅಲ್ಲಿಂದ ಇಲ್ಲಿಂದ.
ಡಿ.ಕೆ. ಶಿವಕುಮಾರ್ ನೀವು ಜನ ಕಂದಾಯ ಕಟ್ಟಲಿ, ಜನ ಮಾಡ್ಲಿ.
ಈಗ ಅವರೆಲ್ಲ ಮಂತ್ರಿಗಳು ಶಾಸಕರ ಹತ್ರ ಇರೋ ದುಡ್ಡು ತಗೊಂಡ್ಬಿಟ್ರೆ ಎಲ್ಲದನ್ನು ಮಾಡ್ಬಿಡ್ಬೋದು.
ಅವ್ರ ಹತ್ರ
ಅವರ
ಸರ್, ಈಗ ನಾವು ಅಲ್ಲಿ
ಹಾ, ಅಲ್ಲ, ಕಳ್ಳರ ಜೊತೆ ಹೋಗ್ಬೇಕಾ ಸುಳ್ರ ಜೊತೆ ಹೋಗ್ಬೇಕಾ ಅಂತ ಈಗ ಸದ್ಯ ಸುಳ್ರ ಜೊತೆಗಿದೆ.
ಯಾರ ಜೊತೆ ಹೋಗಿ? ಅದ್ರ ಜೊತೆ ಹೋಗಿ.
ಕಳ್ಳರ ಜೊತೆ ಹೋಗಿಲ್ಲ, ಕಳ್ಳರ ಜೊತೆಗೂ ಮೊದ್ಲು ಹೋಗಿದ್ರು. ಸೊ ಹೌದು.
ಆಮೇಲೆ
ಅಲ್ಲ, ಅದನ್ನ ಅದು ಎಲ್ಲರಿಗೂ ಗೊತ್ತಿರೋದು, ಅದ್ ನಾನು ಓಪನ್ ಸೀಕ್ರೆಟ್ ಅಷ್ಟೇ ಇದು. ಅವರು ಹೇಳಿದಂಥವನ್ನ ಮಾಡ್ಕೊಂತ ಯಾರು ಹೋಗ್ತಾರಲ್ಲ ಅವರು ಬಿಡಪ್ಪ, ಅವ್ರು ಇಂಟೆಗ್ರಿಟಿಯಲ್ಲಿ ಇದ್ದಾರೆ ಅಂತಂದು ಅನ್ಬೋದು. ಹೇಳೋದೊಂದು ಮಾಡೋದೊಂದು.
ಒಳ್ಳೆ ಹಿತಾಸಕ್ತಿ, ಸಾರ್ವಜನಿಕ ಹಿತಾಸಕ್ತಿ ಬಗ್ಗೆ ಪಕ್ಷ ಕಟ್ಟಿದಾಗ ಚುನಾವಣೆ ಸಂದರ್ಭ ಮಾತ್ರ ನೀವು ಬರ್ತೀರಾ, ಬೇರೆ ಟೈಮಲ್ಲೂ ಬರಲ್ಲ.
ಇಲ್ಲ, ಏನು ಸರ್, ಸರ್ ಇಲ್ಲ, ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ಚುನಾವಣೆ.
ಚುನಾವಣೆ ಸಂದರ್ಭ ಮಾತ್ರ ಬರ್ತೀರಾ?
ಸರ್ ಇಲ್ಲ, ಚುನಾವಣೆ
ನಿಮ್ ಸಂಘಟನೆ ಕೂಡ ಎಲ್ಲಿ ಜಿಲ್ಲೆಯಲ್ಲಿ ಸಂಘಟನೆ, ತಾಲೂಕು ಮಟ್ಟದಲ್ಲಿ
ಅಲ್ಲ, ನೀವು ನಮಗೆ ಆ ಸ್ಫೂರ್ತಿ, ಬೇರೆ ಎಲ್ಲ ಟೈಮ್ನಾಗ ಬರೋಂಥ ಸ್ಫೂರ್ತಿನ ನೀವು ಕೊಡ್ಬೇಕು.
ಹಾ,
ನಾವು ಎಂಥದ್ದು ಬಂದ್ ಬಂದ್ ಮ್ಯಾಲ ಬಿದ್ದು ಬಿದ್ದು ನಾವು ಇದು ಮಾಡೋದು ಅಂತ.
ಪಕ್ಷ ಇದೆ ಅಂತ ನಿಮ್ಮ ಮೇಲೆ ಒಂದು ಆರೋಪನೂ ಇದೆ, ಬರೀ
ಹಾ,
ಹೇಳಿ ಸರ್.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಬೇರೆ ಟೈಮಲ್ಲಿ ಕಾಣಿಸ್ಕೊಳ್ಳಲ್ಲ.
ಇಲ್ಲ ಇಲ್ಲ ಸರ್, ಈಗ ನಾನು ಪ್ರತಿ ಶಿಕ್ಷಕರ ಇದರಲ್ಲಿ ಇರ್ತೀವಿ. ಈಗ ನಮ್ಮ ಚುನಾವಣೆ ಇರೋದು ಯಾವಾಗ ಸರ್? ಈಗ ಯಾವಾಗಿನ ಸರ್ ಇದು? ಅಲ್ಲ ಸರ್, ನವೆಂಬರ್ ಜೂನ್, ನೆಕ್ಸ್ಟ್ ಜೂನ್ ಇರೋದು. ನಾವು ಆಗ್ಲೇ ಜನವರಿ 22ನೇ ತಾರೀಕಿಂದಲೇ ಸ್ಟಾರ್ಟ್ ಮಾಡಿದ್ವಿ ನಾವು
ಅಲ್ಲ, ನೀವು ಕ್ಯಾನ್ವಾಸ್
ಸರ್.
ಕ್ಯಾನ್ವಾಸ್ ಬಂದಿರೋದು.
ಅಲ್ಲಲ್ಲ, ಸಮಸ್ಯೆಗಳು ನೀವು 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 ನೋಡಿಲ್ಲ. ನಾವು ಈಗ ನಿಮ್ದು ಇಲ್ಲಿ ಬಂದು ಇವಾಗ ನಾವು ಅಭ್ಯರ್ಥಿ ಅಂತ ಹೇಳಿ ಇದು ಮಾಡ್ತೀವಿ.
ನಾವು ಲೇಟ್ ಸಾವಯವ ಲೇಟ್ ಲೇಟು
ಹಾ,
ನಿಧಾನ, ನಮ್ಮ ಪ್ರಾಸೆಸ್ಸೇ ನಿಧಾನ.
ಪ್ರೋಸೆಸ್.
ನೀವು ಫಲ
ಫಲ ಬರೋದು ಅಂದ್ರೆ ಆರೋಗ್ಯಕರವಾಗಿರ್ತದೆ.
ಆರೋಗ್ಯಕರ.
ಆರೋಗ್ಯಕರವಾಗಿರ್ತದೆ ಅಷ್ಟೇ.
ನಾವು
ನೀವು ಫಾಸ್ಟ್ ಇರ್ಬೇಕು. ಫಾಸ್ಟ್ ಅಂದ್ರೆ ಯೂರಿಯಾ.
ಇಲ್ಲಪ್ಪ. ಮತ್ತೆ ಯೂರಿಯಾ ಹಾಕ್ಬೇಕು.